ಯಾರು? Challenging star.
ಅವ್ರ ಮೇಲೆ ಅವ್ರು ಅಂದ್ರೆ ನಮಗೆ ತುಂಬಾ ಇಷ್ಟ. ದೇವರು ಒಂದೇ, ಅವರು ಒಂದೇ ನಮಗೆ.
ಹುಚ್ಚು ಅಭಿಮಾನಿ ಸರ್.
ಅವ್ರ ದೇವ್ರಿದ್ದಂಗೆ ನಮಗೆ.
ಯಾರು?
ಓದ್ನು ಶಿವ ಅಂತ ಕೇಳದ್ನು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ಬಾಸ್ ಮೇಲೆ ಎಂದು ಇದ್ದೇ ಇದಿರುತ್ತೆ. ಅವ್ನ ಮಗನ ಬಂದೇ ಬರ್ತಾರೆ ಬಾಸು.
ಸರ್, ದರ್ಶನ ಎಲ್ಲ ಮಾಡ್ದೋ ನಮ್ಮ ಬಾಸ್ ಬೇಗ ರಿಲೀಸ್ ಅಲ್ಲಿ ಬೇಗ ಚೆನ್ನಾಗಿ ವಾಪಸ್ ಬರ್ಲಿ ಅಂತ ಅವ್ರಿಗೆ ಆಶೀರ್ವಾದ ಮಾಡಕ್ ಬಂದ್ರು ಸರ್. ಆಶೀರ್ವಾದ
ಎಲ್ಲ ಟಿ ಶರ್ಟ್ ಅಲ್ಲಿ ಡೆವಿಲ್ ಹಾಕೊಂಡ್ ಬಂದ್ಬಿಟ್ಟಿದ್ದೀರಾ, ಏನು ಏನು ವಿಶೇಷ
ಸರ್? ಡೆವಿಲ್ ಪ್ರಮೋಷನ್ ಮಾಡ್ತಿದೀವಿ ಹಂಗೆ.
ನಮ್ಮ ಬಾಸ್ ಹೆಸರಲ್ಲಿ
ನಮ್ಮ ಬಾಸ್ ಹೆಸರು ಪ್ರಮೋಷನ್ ಮಾಡ್ತಿದೀವಿ.
ಬೇಗ ರಿಲೀಸ್
ಬೇಗ ರಿಲೀಸ್ ಅಲ್ಲಿ ಬಾಗ್ಲ ಸೊ ಅಂತ.
ನಮ್ದು
ನೀವು ದರ್ಶನ ಪಡಿಲಿಕ್ಕೆ ಬಂದಿದ್ದೆ, ದರ್ಶನ್ ಅವರು ಬೇಗ ರಿಲೀಸ್ ಆಗ್ಲಿ ಅಂತ.
ಹೌದು ಸರ್, ದರ್ಶನ್ ಅವ್ರು ಬೇಗ ರಿಲೀಸ್ ಆಗ್ಲಿ ಅಂತಾನೆ ನಾವು ದರ್ಶನ ಪಡೆಯಕ್ ಬಂದಿರೋದು. ಹೌದು ಸರ್.
ಯಾಕೆ ಈ ಅಭಿಮಾನ ಅವ್ರ ಮೇಲೆ?
ಅವ್ರ ಮೇಲೆ ಅವ್ರು ಅಂದ್ರೆ ನಮಗೆ ತುಂಬಾ ಇಷ್ಟ. ದೇವರು ಒಂದೇ, ಅವರು ಒಂದೇ ನಮಗೆ.
ಹುಚ್ಚು ಅಭಿಮಾನಿ ಸರ್.
ಅವ್ರ ದೇವ್ರಿದ್ದಂಗೆ ನಮಗೆ. ಹ್ಞೂ ಹೌದು ಸರ್.
ಆ ಚಾಮುಂಡೇಶ್ವರಿ, ನಮ್ಮ ತಾಯಿ ಚಾಮುಂಡೇಶ್ವರಿ ದರ್ಶನ್ ಅವ್ರಿಗೆ ಒಳ್ಳೇದು ಮಾಡಲಿ, ಆರೋಗ್ಯ ಆಶಯ ಬೇಗ ರಿಲೀಸ್ ಮಾಡಲಿ ಅಂತ ಕೇಳ್ಕೊಳಕ್ಕೆ ಬಂದಿದ್ದೀವಿ.
ಎಲ್ಲಿಂದ ಬಂದಿರೋದು?
ನಾವು love cakes Mysuru love cakes ಅಗ್ರಹಾರದಿಂದ ಬಂದಿರೋದು.
ಎಷ್ಟು ಜನ ಬಂದಿದ್ದೀರಾ ಟೋಟಲ್?
ಟೋಟಲ್ ಒಂದು 25 ಸೀಟ್ ಕಂಡ ಬಂದಿದ್ದೀವಿ.
ಎಲ್ಲ ದರ್ಶನ್ ಅವ್ರು
ಎಲ್ಲ ನಮ್ಮ ಲವ್ ಕೇಕ್ಸ್ ಬ್ರಾಂಚಲ್ಲಿ ಎಲ್ಲ ಇರೋದೆಲ್ಲ ಬರೀ ಡಿ ಬಾಸ್ ಫ್ಯಾನ್ಸ್. ನಮ್ಮ ಓನರ್, ನಮ್ಮ ಬಾಸು ಕೂಡ ಹುಚ್ಚು ಅಭಿಮಾನಿ. ಅವರು ಫುಲ್ಲು ಡಿ ಬಾಸ್ ಅಭಿಮಾನಿ ಅವರು. ಅವರೇ ನಮಗೆ ಟೀ ಶರ್ಟ್ಸ್ ಎಲ್ಲ ಕೊಡ್ಸಿರೋದು. ಅವ್ರ ಹೆಸರು ರಮೇಶ್ ಅಂತ.
ದರ್ಶನ ಪಡೆದ್ರೆ ದರ್ಶನ್ ಅವ್ರು ಬೇಗ ಬರ್ತಾರೆ ಅಂತ ಅನಿಸ್ತಾ?
ಅನ್ಸುತ್ತೆ, ಬಂದೇ ಬರ್ತಾರೆ. ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ತಾರೆ. ಅವ್ರು ಬಂದ್ರೆ ಒಂದು ಗತ್ತಿರುತ್ತೆ.
ಏನೆಲ್ಲ ಕೇಳ್ಕೊಂಡ್ರಿ ಒಳಗಡೆ ದೇವ್ರ ಹತ್ರ?
ದೇವ್ರ ಹತ್ರ ಓದೋ ನಮ್ಮ ಬಾಸ್ ಬೇಗ ರಿಲೀಸ್ ಆಗಲಿ. ಎಂತೆಂಥವ್ರು ಏನೇನೋ ತಪ್ಪು ಮಾಡ್ತಾರೆ, ನಮ್ಮ ಬಾಸು ತಪ್ಪೇ ಮಾಡಿಲ್ಲ,
ಮಾಡಿರ್ಬೋದು, ಮಾಡಿಲ್ಲ ಇರ್ಬೋದು, ಸರಿನಾ? ಅದ್ ಬೇರೆ. ಫಸ್ಟ್ ಎಂತೆಂತವ್ರನ್ನ ಏನ್ ಮಾಡಿದ್ರು, ಏನೇನೋ ಆಯ್ತು, ಯಾಕೆ ಸುಮ್ನೆ ಇದ್ ಮಾಡೋದು, ಸರಿನಾ? ಓದ್ನು ಶಿವ ಅಂತ ಕೇಳದ್ನು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ಬಾಸ್ ಮೇಲೆ ಎಂದು ಇದ್ದೇ ಇದಿರುತ್ತೆ. ಅವ್ನ ಮಗನ ಬಂದೇ ಬರ್ತಾರೆ ಬಾಸು, ಸರಿನಾ? ಈಗ ಆಗಸ್ಟ್ 1ನೇ ತಾರೀಕು ನೋಡೋರೆ, ನೋಡೋಣ ಮುಂದೆ ಏನಾಗುತ್ತೋ ಅಂತ. ಬಂದೇ ಬರ್ತಾರೆ ಅಂತ ಅನಿಸ್ತಾ ಇದೆ ನಮ್ಮ ಮನ್ಸಲ್ಲಿ.
ಯಾರು? Challenging star. ಅಭಿಮಾನಿಗಳ ಆರಾಧ್ಯ ದೈವ ಡಿ ಬಾಸ್ಗೆ, ನಮ್ ದೇವ್ರು ಡಿ ಬಾಸ್ಗೆ, ಡಿ ಬಾಸ್ಗೆ.
ಫೋನ್ ಮಾಡಿದ್ರು ಫೋನ್ ಎತ್ತಲ್ವಲ್ಲ.